ರಕ್ಷಾಬಂಧನ ರಾಖಿ ಹಬ್ಬವನ್ನು ಯಾರು, ಹೇಗೆ ಮತ್ತು ಯಾವ ವಿಧಾನದಲ್ಲಿ ಆಚರಿಸಬೇಕು, ಇದನ್ನು ನಿಜವಾದ ಆಚರಿಸುವ ಬಗೆಯಾದರೂ ಹೇಗೆ, ಈ ಆಚರಣೆಯಿಂದ ಆಗುವಂತಹ ಲಾಭಗಳಾದರೂ ಏನು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೂ ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿಂದ ನೀವು ನರಳುತ್ತಿದ್ದರೂ ಪ್ರಧಾನ ತಾಂತ್ರಿಕರು, ದೈವಜ್ಞರು ಆದಂತಹ ಶೇಷಗಿರಿ ಭಟ್ ಗುರುಗಳಿಗೆ ಇವತ್ತೇ ಒಂದು ಕರೆ ಮಾಡಿ ಸಂಪರ್ಕಿಸಿ. ಪ್ರತಿಯೊಂದು ಸಮಸ್ಯೆಗೂ ಸರಳ ಮತ್ತು ಶೀಘ್ರ ಪರಿಹಾರದ ಮಾರ್ಗವನ್ನು ನಿಮಗೆ ತಿಳಿಸ್ತಾರೆ. ಇನ್ನು ರಾಖಿ ಹಬ್ಬ ರಕ್ಷಾಬಂಧನ ಆಚರಣೆಯ ಪ್ರಕ್ರಿಯೆಯನ್ನು ನೋಡುವುದಾದರೆ, ಭಾರತದಲ್ಲಿ ಪಾಲಿಸಲಾಗುವ ಪೂಜ್ಯ ಹಬ್ಬವಾದ ರಕ್ಷಾಬಂಧನವು ಪೂಜಾ ವಿಧಿ ಎಂದು ಉಲ್ಲೇಖಿಸಲಾಗುತ್ತದೆ. ಇದರ ಮಹತ್ವದ ಉದ್ಯುಕ್ತ ಆಚರಣೆಯನ್ನು ಒಳಗೊಂಡಿದೆ. ಎಣ್ಣೆ ದೀಪ, ಸಿಂಧೂರ ಪುಡಿ, ಅಕ್ಕಿ ಧಾನ್ಯಗಳು, ಸಿಹಿ ತಿಂಡಿಗಳು ಮತ್ತು ರಾಖಿಗಳನ್ನು ಹೊಂದಿರುವ ಸಾಧಾರಣ ಪೂಜಾ ತಾಲಿಯ ವ್ಯವಸ್ಥೆಯೊಂದಿಗೆ ಪೂಜಾ ವಿಧಿ ತೆರೆದುಕೊಳ್ಳುತ್ತದೆ. ಸಹೋದರಿಯರು ಆರತಿಯನ್ನು ನಡೆಸುವ ಮೂಲಕ ಆಚರಣೆಯನ್ನು ಪ್ರಾರಂಭಿಸುತ್ತಾರೆ. ತಮ್ಮ ಸಹೋದರರ ಮುಂದೆ ವೃತ್ತಾಕಾರದ ಚಲನೆಯಲ್ಲಿ ದೀಪವನ್ನು ನಿಧಾನವಾಗಿ ಬೀಸುತ್ತಾರೆ ಮತ್ತು ರೋಲಿಯ ತಿಲಕದಿಂದ ಅವರ ಹಣೆಯನ್ನು ಅಲಂಕರಿಸುತ್ತಾರೆ. ಇದನ್ನು ಅನುಸರಿಸಿ ಅವರು ತಮ್ಮ ಸಹೋದರರ ಮಣಿಕಟ್ಟಿನ ಸುತ್ತಲೂ ಸೂಕ್ಷ್ಮವಾಗಿ ರಾಖಿಯನ್ನು ಕಟ್ಟುತ್ತಾರೆ. ಅವರು ಸಮೃದ್ಧಿ ಮತ್ತು ಯೋಗಕ್ಷೇಮಕ್ಕಾಗಿ ಹೃತ್ಪೂರ್ವಕ ಪ್ರಾರ್ಥನೆಗಳನ್ನು ಸಲ್ಲಿಸುತ್ತಾರೆ. ಇದರ ಪ್ರತಿಯಾಗಿ ಸಹೋದರರು ತಮ್ಮ ಸಹೋದರಿಯರಿಗೆ ಉಡುಗೊರೆಗಳನ್ನು ನೀಡುತ್ತಾರೆ, ಅವರ ಪ್ರೀತಿಯನ್ನು ಸಂಕೇತಿಸುತ್ತಾರೆ ಮತ್ತು ಎಲ್ಲ ಸವಾಲುಗಳ ವಿರುದ್ಧ ಅವರನ್ನು ರಕ್ಷಿಸಲು ಪ್ರತಿಜ್ಞೆ ಮಾಡುತ್ತಾರೆ. ಪೂಜಾ ವಿಧಿಯು ಆಧ್ಯಾತ್ಮಿಕ ವಾತಾವರಣವನ್ನು ಸ್ಥಾಪಿಸುತ್ತದೆ, ಒಡ ಹುಟ್ಟಿದವರ ಬಾಂಧವ್ಯವನ್ನು ಬಲಪಡಿಸುತ್ತದೆ ಮತ್ತು ರಕ್ಷಾಬಂಧನ 2024ರ ಆಳವಾದ ಪ್ರಾಮುಖ್ಯತೆಯನ್ನು, ಪ್ರೀತಿ ಮತ್ತು ರಕ್ಷಕ ತತ್ವದ ಹರ್ಷೋದ್ಗಾರವನ್ನು ಒತ್ತಿ ಹೇಳುತ್ತದೆ. ಈ ರೀತಿಯಾಗಿ ರಕ್ಷಾಬಂಧನವನ್ನು ಆಚರಿಸಲಾಗುತ್ತದೆ. ಭಾರತದಲ್ಲಿ ರಕ್ಷಾಬಂಧನವನ್ನು ಯಾವಾಗ ಆಚರಿಸುತ್ತಾರೆ ಅಂದರೆ, 2024ರಲ್ಲಿ ಬಂಧನವನ್ನು 19 ಆಗಸ್ಟ್ 2024ರಂದು ಆಚರಿಸಲಾಗುತ್ತದೆ. ರಾಖಿ ಹಬ್ಬದ ದಿವಸ ನೀವು ನಿಮ್ಮ ಅಣ್ಣ ತಂಗಿಯರ ಬಾಂಧವ್ಯವನ್ನು ಎತ್ತಿ ಹಿಡಿಯಲು ಇದು ಮಾಡುತ್ತದೆ. ಹಾಗೂ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಅಣ್ಣನಿಗೆ ಬರಬಾರದು ಅಂತ ತಂಗಿ ಇದನ್ನು ಕಟ್ಟುವ ಒಂದು ಮಹತ್ವ ಕಾರ್ಯದ ಕೆಲಸ ಇದಾಗಿರುತ್ತೆ. ಅಣ್ಣನ ಯೋಗಕ್ಷೇಮಕ್ಕಾಗಿ ತಂಗಿಯರು ಮಾಡುವ ಅಣ್ಣನ ರಕ್ಷಣೆಗೆ ಬಂಧನ ಮಾಡುವಂತಹ ಒಂದು ಪವಿತ್ರವಾದ ಹಬ್ಬವೇ ಈ ರಕ್ಷಾಬಂಧನ ಹಬ್ಬ. ಅಣ್ಣಂದಿರು ತಂಗಿಗೆ ಆಶೀರ್ವಾದ ಮಾಡುವಾಗ ಎಲ್ಲ ರೀತಿಯಾದಂತಹ ಅನುಕೂಲ ಸೌಕರ್ಯಗಳು ನಿನ್ನ ಜೀವನದಲ್ಲಿ ಸಿಗಲಿ ಎಂದು ಭಕ್ತಿಯಿಂದ ಬೇಡಿಕೊಂಡು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಹಾಗೂ ತಂಗಿಯ ರಕ್ಷ ಕವಚ ಯಂತ್ರವನ್ನು ಶೇಷಗಿರಿ ಭಟ್ ಗುರುಗಳಿಂದ ಕೇಳಿ ಪಡೆದುಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.